ಹನುಮಂತ ನಾಯಕ್ ಅಂತ ದೇವದುರ್ಗ ವಿಧಾನಸಭಾ ಕ್ಷೇತ್ರ ಕೊತ್ತದೊಡ್ಡಿ ಗ್ರಾಮದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾರ್ವತ್ರಿಕ ಚುನಾವಣೆಯ ರಾಯಚೂರು ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನಾಯಕರಿಗೆ ನಾನು ಕೇಳ ಬಯಸುವುದೇನೆಂದರೆ, ಎಲ್ಲ ಸರ್ವೆಗಳಲ್ಲಿ ಮಾಜಿ ಸಂಸದರು ಮತ್ತು ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಬಿ ವಿ ನಾಯಕರಿಗೆ ಟಿಕೆಟ್ ಕೊಡ್ತು ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದರು. ಅವರು ಅದೇ ಪ್ರಕಾರವಾಗಿ ಕ್ಷೇತ್ರದಲ್ಲಿ ಓಡಾಟ ಮಾಡಿ ನೀವು ಜನರ ಮನಸ್ಸನ್ನು ಗೆಲ್ಲಿ ಅಂತೇಳಿ ಮೌಖಿಕವಾಗಿ ಹೇಳಿದರು. ಇಂಥ ಸಂದರ್ಭದಲ್ಲಿ ಮೊನ್ನೆ ಎರಡನೇ ಪಟ್ಟಿಯಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಶ್ರೀ ರಾಜ ಅಮರೇಶ್ವರ ನಾಯಕ್ ಅವರ ಹೆಸರನ್ನು ಅಂತಿಮಗೊಳಿಸಿ, ನಮ್ಮ ಯಾವುದೇ ಸರ್ವೆಯನ್ನು ನೋಡದೆ, ಕಾರ್ಯಕರ್ತರ ಅಭಿಪ್ರಾಯವನ್ನು ಕೇಳದೆ ಏಕಾಏಕಿ ನಮ್ಮ B J P high command ಮತ್ತು ರಾಜ್ಯ ಮತ್ತು ರಾಷ್ಟ್ರ ನಾಯಕರು ತಪ್ಪು ನಿರ್ಧಾರವನ್ನು ಮಾಡಿದ್ದಾರೆ. ಸೋಲುವ ಅಭ್ಯರ್ಥಿಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ, ಪಟ್ಟಿಯಲ್ಲಿ ಹೆಸರು ಬರುವಂತೆ ಮಾಡಿದ್ದಾರೆ. ಆದರೆ ನನ್ನ ಒಂದು ಮನವಿ ಏನಂದರೆ, ಅಪೀಲ್ ಏನಂದರೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ವೇಳೆ ನೀವು ರಾಜ ಅಮರೇಶ್ವರ ನಾಯಕ್ ಅವರನ್ನೇ ಅಂತಿಮ ಅಭ್ಯರ್ಥಿ ಅಂತೇಳಿ ತಾವು ಮುಂದುವರಿಸಿದ್ದೇ ಆದಲ್ಲಿ ಮೊದಲನೇದಾಗಿ ಸೋಲುವ ಅಭ್ಯರ್ಥಿ ಯಾರಪ್ಪ ಅಂತಂದರೆ ಶ್ರೀ ರಾಜ ಅಮರೇಶ್ವರ ನಾಯಕ್ ಅಂತೇಳಿ ಈ ಮುಖಾಂತರ ನಾನು ಮಾಧ್ಯಮದ ಮುಖಾಂತರ ಹೈಕಮಾಂಡ್ ಗಮನಕ್ಕೆ ತರಬಯಸ್ತೇನೆ. ಜೊತೆಗೆ ನರೇಂದ್ರ ಮೋದಿಯವರ ಒಂದು ಆಡಳಿತದಲ್ಲಿ ನಮ್ಮ ಜಿಲ್ಲೆಯಿಂದ ಸಂಸದರಾಗಿರ್ತಕ್ಕಂಥ ಶ್ರೀ ರಾಜ ಅಮರೇಶ್ವರ ನಾಯಕ್ ಅವರು ಏನೊಂದು ಕೆಲಸ ಮಾಡದೆ ಯಾವ ಐದು ವರ್ಷಗಳಲ್ಲಿ ನಮ್ಮ ಜಿಲ್ಲೆಗೆ ಏಮ್ಸ್ ಬೇಕಂತೇಳಿ ಸುಮಾರು ಎರಡು ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೀತಾನೇ ಇದೆ. ಆದರೆ ಈ ಒಂದು ಮೋದಿಯವರ ಗಮನಕ್ಕೆ ತಂದು ನಮ್ಮ ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡುವಲ್ಲಿ ರಾಜ ಅಮರೇಶ್ವರ ನಾಯಕ್ ಅವರು ವಿಫಲ ಆಗಿದ್ದಾರೆ. ಮತ್ತು ನಮ್ಮ ಜಿಲ್ಲೆಗೆ ಅಭಿವೃದ್ಧಿಗೆ ಪೂರಕವಾದಂಥ ಕೆಲಸ ಮಾಡದೆ ಯಾವೊಂದು ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ. ಮತ್ತು ಐದು ವರ್ಷಗಳಲ್ಲಿ ಯಾವೊಂದು ಗ್ರಾಮಗಳಲ್ಲಿ ಯಾದಗಿರಿ ಮತ್ತು ರಾಯಚೂರು ಎರಡು ಜಿಲ್ಲೆಗಳ ಒಳ ಒಳಗೊಂಡಿರ್ತಕ್ಕಂಥ ಲೋಕಸಭಾ ಕ್ಷೇತ್ರದಲ್ಲಿ ಯಾವೊಂದು ಗ್ರಾಮಕ್ಕೆ ಕೂಡ ಅವರು ಐದು ವರ್ಷದ ಐದು ವರ್ಷದಲ್ಲಿ ಬಂದಿಲ್ಲ. ಗೆದ್ದು ಹೋದವರು ಅವ್ರ ಮುಖನೇ ನಾವು ನೋಡಿಲ್ಲ. ಮತ್ತು ಜೊತೆಗೆ ಏನಪ್ಪ ಅಂತಂದರೆ ಯಾವೊಬ್ಬ ಬಿ ಜೆ ಪಿ ಕಾರ್ಯಕರ್ತರಾಗಲಿ ಮುಖಂಡರಾಗಲಿ ಅವರಿಗೆ ಪರಿಚಯನೇ ಇಲ್ಲ. ಇಂಥ ಒಂದು ವ್ಯಕ್ತಿಗೆ ಮಣೆ ಹಾಕಿರ್ತಕ್ಕಂಥದ್ದು ಹೈಕಮಾಂಡು ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಒಂದು ಪ್ರಶ್ನೆ ನಂದು. ಸಾಮಾನ್ಯ ಜನರಲ್ಲಿ ಎಲ್ಲ ಸರ್ವೆಗಳಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಬಿ ವಿ ನಾಯಕರು ಅವರ ಎ ವೆಂಕಟೇಶ್ ನಾಯ್ಕ ಅವರ ಮಗನಾಗಿ ಎ ವೆಂಕಟೇಶ್ ನಾಯ್ಕ ಅವರು ಸಾಮಾನ್ಯ ಕ್ಷೇತ್ರದಿಂದ ನಾಲ್ಕು ಸಾರಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥವರ ಕುಟುಂಬಕ್ಕೆ ಇವತ್ತು ನಮ್ಮ B J P high command ಅನ್ಯಾಯ ಮಾಡಿದೆ. ಇವತ್ತಿನ ರಾಯಚೂರು ಸಭೆಯಲ್ಲಿ ಆ ಎಲ್ಲ ಒಕ್ಕೊರಲಿನ ಕಾರ್ಯಕರ್ತರ, ಮುಖಂಡರ ಮತ್ತು ಎಲ್ಲ ಒಂದು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಸೇರಿ ಒಕ್ಕೊರಲಿನ ಒತ್ತಾಯ ಏನಪ್ಪ ಅಂತಂದರೆ ಬಿ ವಿ ನಾಯ್ಕ ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಒಂದು ಮರು ಪರಿಶೀಲನಾ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆಫೀಸ್ ಮಾಡಿ ಇನ್ನೊಂದೇನಪ್ಪ ಅಂದರೆ ರಾಯಚೂರು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಆವರಣದಲ್ಲಿರ್ತಕ್ಕಂಥ ಸಂಸದರ ಕಾರ್ಯಾಲಯವನ್ನು ಸತತವಾಗಿ ಐದು ವರ್ಷಗಳಿಂದ ಎಲ್ಲ ಮುಚ್ಚಿಬಿಟ್ರ. ಏನಪ್ಪ ಅಂತಂದರೆ ಎಲ್ಲ ಕುರ್ಚಿಗಳು ಧೂಳ ಹಿಡಿದೋಗ್ಯಾವ, ಆ ಕಾರ್ಯಾಲಯನೇ ಓಪನ್ ಮಾಡಿಲ್ಲ. ಇವತ್ತು ಸಾರ್ವಜನಿಕರು, ಇವತ್ತು ಪಾರ್ಟಿ ಮುಖಂಡರು ಏನೋ ಒಂದು ಸಣ್ಣ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಹಿಡಿದು ಮೊನ್ನೆ ಸಂಸದರಿಗೆ ಭೇಟಿ ಆಗ್ಬೇಕಂದ್ರೆ ಇವರು ಅವ್ರ ಕ್ಷೇತ್ರದಲ್ಲಿ ಐದು ವರ್ಷಗಳ ಕಾಲ ಲಭ್ಯನೇ ಇಲ್ಲ. ಅವರು ರಾಜರು ಅಂತೇಳಿ ಒಂದು ಅಹಂಕಾರದಿಂದ ಯಾವೊಬ್ಬ ಇವತ್ತು ಪ್ರಜೆಗಳೇ ರಾಜರು. ಇವತ್ತು ಅಂಬರೀಶ್ ನಾಯ್ಕ ಅವರು ರಾಜ ಅಲ್ಲ, ರಾಜಪ್ರಭುತ್ವ ಅಲ್ಲೇ ಇವತ್ತು ಪ್ರಜಾಪ್ರಭುತ್ವ ಇದೆ. ಹಂಗಾಗಿ ಇಲ್ಲಿವರೆಗೆ ಕಣ್ಮಗೆ ಕಣ್ಮರೆಯಾಗಿರ್ತಕ್ಕಂಥ ಅಂಬರೀಶ್ ನಾಯ್ಕ ಅವರನ್ನು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅಂಬರೀಶ್ ನಾಯ್ಕ ಹುಡುಕಿಕೊಟ್ಟವರಿಗೆ ಬಹುಮಾನ ಮತ್ತು ಸೋಲುವ ಅಭ್ಯರ್ಥಿಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ ಅಂತೇಳಿ ಒಂದು ಅಭಿಪ್ರಾಯ ನಮ್ಮ ಎರಡು ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಒಂದು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ನಾನು ನನ್ನ ಒಂದು ಎಲ್ಲ ಕಾ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ಕರ್ನಾಟಕ ರಾಜ್ಯದ ಬಿ ಜೆ ಪಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ಮತ್ತು ರಾ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜೆ ಪಿ ನಡ್ಡಾಜಿ ಅವರಿಗೆ, ಶ್ರೀ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ನಾನು ಅಪೀಲ್ ಮಾಡೋದೇನಪ್ಪ ಅಂತಂದರೆ, ನೀವು ಮತ್ತೆ ಈ ಒಂದು ಕ್ಷೇತ್ರದ ಒಂದು ಸರ್ವೆ ಮ ಎರಡು ದಿನದಲ್ಲಿ ಮತ್ತೆ ಬೇಕಿದ್ರೆ ಸರ್ವೆ ಮಾಡಿರಿ. ಯಾರಿಗೆ ಸರ್ವೆ ಬರ್ತದ, ಸರ್ವೆ ರಿಪೋರ್ಟ್ನಲ್ಲಿ ಜನಮನ್ನಣೆ ಯಾರಿಗೆ ಬರ್ತದ ಅವರಿಗೆ ಟಿಕೆಟ್ ಕೊಡ್ರಿ. ನೀವು ಏಕಾಏಕಿ ಸೋಲುವ ಅಭ್ಯರ್ಥಿಗೆ ಅಂಬರೀಶ್ ನಾಯ್ಕ ಅವರಿಗೆ ನೀವು ಒಂದು ವೇಳೆ ಟಿಕೆಟನ್ನು ಕೊಟ್ಟಿದ್ದೇ ಆದರೆ ನಾವು ಯಾವ ಬಿ ಜೆ ಪಿ ಕಾರ್ಯಕರ್ತರು ಅವ್ರಿಗೆ ನಾವು ಓಟ್ ಹಾಕಂಗಿಲ್ಲ. ಒಂದು ವೇಳೆ ಅವ್ರಿಗೆ ಓಟ್ ಹಾಕಿದ್ರೆ ನಾವು ಎತ್ತ ತಾಯಿಗೆ ನಾವು ದ್ರೋಹ ಮಾಡಿದಂಗ ಅಂತೇಳಿ ಈಗಾಗಲೇ ನಾವು ನರೇಂದ್ರ ಮೋದಿ ಅವರ ಮುಖ ನೋಡಿಕೊಂಡು ಆಲ್ರೆಡಿ ಒಂದ್ಸಲ ಗೆಲ್ಲಿಸಿದ್ದೀವಿ. ಇವತ್ತು ದೇಶಕ್ಕೆ ಮೋದಿ ಬೇಕು, ರಾಯಚೂರಿಗೆ ಬಿ ನಾಯ್ಕ ಅವರು ಬೇಕು. ಹಂಗಾಗಿ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಮೋದಿ ಪ್ರಧಾನಿ ಆಗಬೇಕು ಮೂರನೇ ಅವಧಿಗೆ. ಇಲ್ಲಿ ನಮ್ಮ ರಾಯಚೂರು ಜಿಲ್ಲಾ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಸಾಮಾನ್ಯ ಜನರಿಗೆ ಉತ್ತಮವಾದ ನ್ಯಾಯ ಸಿಗಬೇಕಂದ್ರೆ ಬಿ ವಿ ನಾಯಕರಿಗೆ ಟಿಕೆಟ್ ಕೊಡಬೇಕು. ಖಂಡಿತ ನೂರಕ್ಕೆ ನೂರು ಬಿ ವಿ ನಾಯಕ ಗೆಲ್ತಾರ. ಇಲ್ಲಾಂದ್ರೆ ನೀವು ಒಂದ್ ವೇಳೆ ಅಂಬರೀಶ್ ನಾಯ್ಕ ಅವರ ಮುಂದುವರಿಸಿದ್ದೇ ಆದಲ್ಲಿ ಬೇರೆ ಪಕ್ಷದ ಅಭ್ಯರ್ಥಿಗೆ ಗೆಲುವಿಗೆ ನೀವೇ ಒಂದು ಪಕ್ಷದ ನಮ್ಮ ಬಿ ಜೆ ಪಿ ಪಕ್ಷದ ಹೈಕಮಾಂಡ್ ಅದಕ್ಕೆ ಸಹಕರಿಸಿದಂತೆ ಪಕ್ಷದ ಕ್ಯಾಂಡಿಡೇಟ್ ಸೋಲಿಗೆ ಕಾರಣ ಆಗ್ತದೆ ಅಂತಕ್ಕಂಥ ಒತ್ತಾಯವನ್ನು ಮಾಡುತ್ತಾ ನಮ್ಮೆಲ್ಲ ಗೆಳೆಯರ ಸಮ್ಮುಖದಲ್ಲಿ ನಾವು ಇನ್ನೂ ಕೂಡ ಗೋ ಬ್ಯಾಕ್ ಅಭಿಯಾನವನ್ನು ನಾನು ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ನಾವು ಆರಂಭ ಮಾಡಿದ್ದೇವೆ. ಇಂದು ಆರಂಭವಾದ ಗೋ ಬ್ಯಾಕ್ ಅಂತ್ಯದವರೆಗೆ ಅವರು ಅಂಬರೀಶ್ ನಾಯ್ಕ ಅವರು ಸೋಲು ಸೋಲಾಗುವವರೆಗೆ ನಮ್ಮ ಗೋ ಬ್ಯಾಕ್ ಅಭಿಯಾನ ನಿಲ್ಲೋದಿಲ್ಲ ಅಂತೇಳಿ ವಿಜಯೇಂದ್ರ ಅವರಿಗೆ, ನಡ್ಡಾಜಿ ಅವರಿಗೆ ಈ ಒಂದು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡುತ್ತೇನೆ.